And all the best ನಿಮಗೆ. ಸದ್ಯದ ಒಂದು ಪರಿಸ್ಥಿತಿ ಆ, ಕೇಳೋದಾದ್ರೆ ಇಂಡಸ್ಟ್ರಿ ತುಂಬ ಚೆನ್ನಾಗಿದೆ, ಥಿಯೇಟರ್ಸ್ಗೆ ಜನ ತುಂಬ ಚೆನ್ನಾಗಿ ಬರ್ತಾ ಇದ್ದಾರೆ. So finally lovers and family ಆಡಿಯನ್ಸ್ಗೆ ಅಂತ ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಆಡಿಯನ್ಸ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತಾರೆ?
ಏನಿಲ್ಲ ಅಂದರೆ ದಯವಿಟ್ಟು ಥಿಯೇಟ್ರ್ನಲ್ಲೇ ಸಿನಿಮಾ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ನಮ್ಮ ವರ್ಷಾನುಗಟ್ಲೆಗಳ ಎಫರ್ಟ್ ಇರುತ್ತೆ, ಟೆಕ್ನಿಷಿಯನ್ಸ್ ಇರ್ಬೋದು, ನಮ್ಮದಿರ್ಬೋದು. ಸೊ ಎಲ್ಲರೂ ಥಿಯೇಟ್ರಲ್ಲಿ ಸಿನಿಮಾ ನೋಡ್ ನೋಡಬೇಕು. ಹಾಗೆ ಇದು ಫ್ಯಾಮಿಲಿ ಸಿನಿಮಾ ಆಗಿರೋದ್ರಿಂದ ಫ್ಯಾಮಿಲಿ ಸಮೇತ ಬಂದು ಈ ಸಿನಿಮಾನ ನೋಡ್ಬೋದು.
ಕಂಪ್ಲೀಟ್ ಫ್ಯಾಮಿಲಿ ಸಿನಿಮಾ ಇದು. ಎಲ್ಲರೂ ಆರಾಮ್ಸೆ ನೋಡಿ ಎಲ್ಲರಿಗೂ ಕನೆಕ್ಟ್ ಆಗುವಂಥ ಸಿನಿಮಾ. ಫ್ಯಾಮಿಲಿಯಲ್ಲಿ ಪ್ರತಿಯೊಬ್ಬರು ಎಲ್ಲರೂ ಇದ್ದಾರೆ, ಎಲ್ರಿಗೂ ಕನೆಕ್ಟ್ ಆಗುವಂಥ ಒಂದು ಒಳ್ಳೆಯ ರಾಮ್ ಕಾಮ್. ಒಳ್ಳೆ ಮ್ಯೂಸಿಕ್ ಇದೆ, ಒಳ್ಳೆ ಸಿನಿಮಾಟೋಗ್ರಫಿ ಇದೆ, ಒಳ್ಳೆ ಪರ್ಫಾರ್ಮೆನ್ಸಸ್ ಇದೆ, ಒಳ್ಳೆ ರೈಟಿಂಗ್ ಇದೆ. ಸೊ ಒಂದು ಒಳ್ಳೆ ಫೀಲ್ ಗುಡ್ ಸಿನಿಮಾ. ಒಂದು ಸರಿ ನೀವು ಬಂದು ಕೂತು ಒಂದು ಚಿಕ್ಕ ಸ್ಮೈಲ್ ಇಟ್ಕೊಂಡು ನೋಡೋಕೆ ಶುರು ಮಾಡಿದ್ರೆ ಎಂಡ್ವರೆಗೂ ಅದೇ ಸ್ಮೈಲ್ ನಿಮ್ಮ ಮುಖದಲ್ಲಿ ಇರುತ್ತೆ ಅನ್ನೋದು ನನ್ನ ಗ್ಯಾರಂಟಿ. ಸೊ ಫೆಬ್ರವರಿ ಇಪ್ಪತ್ತ್ಮೂರನೇ ತಾರೀಕು ಮರಿಬೇಡಿ.
ಆ್ಯಂಡ್ ಮ್ಯಾಮ್ ಫೈನಲಿ ಅಂದರೆ ಈಗ ಆ, ನಿನ್ನೆಗೆ ಟ್ವೆಂಟಿ ಫೈವ್ ಡೇಸ್ ಆಗಿದೆ Kateraa ಸಿನಿಮಾ. ಸೊ ನಿಮ್ಮ ಕೋಸ್ಟಾರ್ Darshan ಸರ್ ಜೊತೆ ಆ್ಯಕ್ಟ್ ಮಾಡಿದೆ. ಅಂದರೆ ಅವ್ರು ಅಂದರೆ ಟೀಮ್ ಹೇಳ್ತಾ ಇರೋದು, ಇಡೀ ಇಂಡಸ್ಟ್ರಿ ಹೇಳ್ತಾ ಇಂಡಸ್ಟ್ರಿಗೆ ಒಂದು ಒಳ್ಳೇದಾಗಿದೆ ಆ್ಯಕ್ಚುಲಿ ಇದು. ಸೊ ಸ್ವಲ್ಪ ದಿನಗಳು ಮಂಕಾಗಿತ್ತು ಇಂಡಸ್ಟ್ರಿ, ಸಡನ್ನಾಗಿ ಇದೊಂಥರ ಒಂದು ಪ್ಲಸ್ ಆಗಿದೆ ಅಂತ ಹೇಳ್ತಾರೆ. ಸೊ ಆ ಒಂದು ಗೆಲುವು, ಇಂಡಸ್ಟ್ರಿ ಗೆಲುವಿನ ಬಗ್ಗೆ ಹೇಳೋದಾದ್ರೆ ಸರ್ ಒಂದು
ಖುಷಿ ಆಗುತ್ತೆ ಸರ್, ಯಾಕಂದರೆ ದೊಡ್ಡ ನಟರ ಸಿನಿಮಾ ಇರ್ಬೋದು, ಚಿಕ್ಕ ಚಿಕ್ಕ ಸಿನಿಮಾಗಳಿರ್ಬೋದು, ಸಿನಿಮಾಗಳು ಗೆದ್ದಾಗ ಜನ ಥಿಯೇಟ್ರಿಗೆ ಬರುವಂಥ ಸಂಖ್ಯೆ ಜಾಸ್ತಿ ಆಗುತ್ತೆ. ಅದು ಇಂಟರ್ನ್ ಎಲ್ಲ ಸಿನಿಮಾಗಳಿಗೂ ಹೆಲ್ಪ್ ಆಗುತ್ತೆ. ಅಂದರೆ ತುಂಬ ಫ್ರೀಕ್ವೆಂಟಾಗಿ ಸಿನಿಮಾಗಳು ಗೆಲ್ಲಬೇಕು. ಸೊ ಸಿನಿಮಾಗಳು ಗೆದ್ದಾಗ ಜನ ಥಿಯೇಟ್ರಿಗೆ ಬರೋದನ್ನ ರೂಢಿ ಆಗುತ್ತೆ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತಾರೆ. So it's definitely a big win. ದೊಡ್ಡ ಸ್ಟಾರ್ ನಟರ ಸಿನಿಮಾ ಗೆದ್ದಾಗ ಬಹಳಷ್ಟು ಜನ ಥಿಯೇಟ್ರ್ ಕಡೆ ಮುಖ ಮಾಡ್ತಾರೆ, which is very good. And also in turn ಅದು ಹೆಲ್ಪ್ ಆಗುತ್ತೆ ಬೇರೆ ಸಿನಿಮಾಗಳಿಗೆ ಕೂಡ. ಸೊ ಒಂದು ದೊಡ್ಡ ಗೆಲುವು ಆ್ಯಂಡ್ ಖುಷಿ ಆಗುತ್ತೆ. ಸಿನಿಮಾನೂ ಅದ್ಭುತವಾಗಿದೆ, ದೊಡ್ಡ ಮಟ್ಟಿನ ಗೆಲುವು.
ಸರ್ ನೀವು ಹೇಳೋದು?
ಅದೇ ಅದೇ ಹೇಳಿದಾಗೆ ಒಂದು ಒಳ್ಳೆ ವಾತಾವರಣ ಸೃಷ್ಟಿ ಆಯಿತು ಅಂತ ಹೇಳ್ಬೋದು. ನನಗೂ ಭಾಳ ಖುಷಿ ಆಯಿತು. ಆ್ಯಂಡ್ Darshan ಸರ್ ಬಗ್ಗೆ ಹೇಳಬೇಕು ಅಂದರೆ ಒಂದು ರೀತಿಯಲ್ಲಿ ಮ್ಯಾಗ್ನೆಟ್ ಅವರು, ಮ್ಯಾಗ್ನೆಟಿಕ್ ಪರ್ಸೋನ. ಅಂದರೆ ಅವ್ರಿಗೆ ಇರುವಂಥ ಫ್ಯಾನ್ ಫಾಲೋವಿಂಗ್ ಪ್ರಾಯಶಃ ಇಡೀ ಇಂಡಿಯನ್ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಬಹಳ ವಿರಳ ಅಂತ ಅನ್ಕೋತೀನಿ. ಆ್ಯಂಡ್ ಅವರ ಸಿನಿಮಾ ಗೆದ್ದಾಗ ಒಂದು ರೀತಿಯಲ್ಲಿ ಕಂಪ್ಲೀಟ್ ಫಿಲ್ಮ್ ಇಂಡಸ್ಟ್ರಿಗೆ ಒಂದು ದೊಡ್ಡ ಗುಡ್ ನ್ಯೂಸ್ ಅದು. ಸೊ ಹಾಗಾಗಿ ರಿಯಲಿ ಹ್ಯಾಪಿ. ಇದೇ ರೀತಿ ಎಲ್ಲ ಸಿನಿಮಾಗಳು ಗೆಲ್ಬೇಕನ್ನೋದು ಆಶೆ.
Thank you and all the best ಇಬ್ಬರಿಗೂ ಸಹ.
Thank you, thank you, thank you, thank
Thank you.
so ನಮಗೂ ಹೆಲ್ಪ್ ಆಗಲಿ ಸಿನಿಮಾ ನೋಡೋದು ಏನಾದ್ರು ಅಂತ.
you, <laughs> definitely
Thank you,
ಖಂಡಿತವಾಗ್ಲೂ.
thank you.
thank you.
Thank you.